ಗೋಲ್ಡ್ ಕ್ವೀನ್ ರನ್ಯಾ ಜೈಲಿನಲ್ಲಿ ಇದ್ರೂ ಕೂಡ ಸಂಕಷ್ಟದ ಮೇಲೆ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇಡಿ ಅಧಿಕಾರಿಗಳಿಂದ ತನಿಖೆ ತೀವ್ರಗೊಳ್ತಾ ಇದೆ. ರನ್ಯಾರಾವ್ ಸ್ಥಿರಾಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡಿದೆ ಇಡಿ. ರನ್ಯಾಳ ಮೂವತ್ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿದೆ. ಬೆಂಗಳೂರಿನ ವಿಕ್ಟೋರಿಯಾ ಲೇಔಟ್ನಲ್ಲಿ ಇರುವಂತಹ ನಿವಾಸ, ಅರ್ಕಾವತಿ ಬಡಾವಣೆಯಲ್ಲಿ ಇರುವಂತಹ ಫ್ಲಾಟ್ ಅನ್ನು ಕೂಡ ಮುಟ್ಟುಗೋಲು ಹಾಕೊಂಡಿದೆ. ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯ ಅಡಿ ಈ ಒಂದು ಕ್ರಮವನ್ನ ತೆಗೆದುಕೊಂಡಿದೆ. ಜೈಲ್ನಲ್ಲಿ ಇದ್ರೂ ಕೂಡ ರನ್ಯಾ ರಾವ್ಗೆ ಸಂಕಷ್ಟದ ಮೇಲೆ ಸಂಕಷ್ಟಗಳು ಕೂಡ ಎದುರಾಗ್ತಾ ಇದೆ. ರನ್ಯಾಗೆ ದುಬೈ, ಉಗಾಂಡ ಹಾಗೂ ಇತರ ಸಪ್ಲೈಯರ್ಸ್ನಿಂದ ಗೋಲ್ಡ್ ಸರಬರಾಜು ಆಗಿತ್ತು ಅನ್ನೋ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಸಪ್ಲೈಯರ್ಸ್ ಕಡೆಯಿಂದ ಗೋಲ್ಡ್ ಪಡೆದು ಸ್ಮಗ್ಲಿಂಗ್ ಮಾಡಿರುವುದು ಕೂಡ ಸಾಬೀತಾಗಿದೆ. ಮತ್ತೊಬ್ಬ ಆರೋಪಿ ತರುಣ್ ಕೊಂಡೂರು ರಾಜು ಜೊತೆ ಸೇರಿ ಸ್ಮಗ್ಲಿಂಗ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ ತನಿಖೆ ಸಂದರ್ಭದಲ್ಲಿ. ಕಸ್ಟಮ್ಸ್ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನ ನೀಡಿ ಸ್ಮಗ್ಲಿಂಗ್ ಮಾಡ್ತಾ ಇದ್ರು, ಪದೇ ಪದೇ ಯಾಮಾರಿಸ್ತಾ ಇದ್ರು ಕಸ್ಟಮ್ಸ್ ಅಧಿಕಾರಿಗಳನ್ನ. ದುಬೈ ಕಸ್ಟಮ್ಸ್ ಅಧಿಕಾರಿಗಳನ್ನ ಯಾಮಾರಿಸಿದ್ರು ರನ್ಯಾ ರಾವ್. ಸ್ವಿಟ್ಜರ್ಲೆಂಡ್, ಅಮೆರಿಕಾಗೆ ಗೋಲ್ಡ್ ಅನ್ನ ತೆಗೆದುಕೊಂಡು ಹೋಗೋದಾಗಿ ಡಿಕ್ಲೇರ್ ಕೂಡ ಆಗಿದೆ. ಎರಡು ಸೆಟ್ಗಳ ಟ್ರಾವೆಲ್ ಡಾಕ್ಯುಮೆಂಟ್ ಅನ್ನ ಹೊಂದಿದಂತಹ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ದಾಖಲೆಯನ್ನ ಗೋಲ್ಡ್ ಎಕ್ಸ್ಪೋರ್ಟ್ ಅಂತ ತೋರಿಸ್ತಾ ಇದ್ದಂತಹ ರನ್ಯಾ ಮತ್ತೊಂದು ದಾಖಲೆ ಮೂಲಕ ಭಾರತಕ್ಕೆ ತಮ್ಮ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಆ ಮೂಲಕ ಭಾರತಕ್ಕೆ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರು ರನ್ಯಾ ರಾವ್. ಹದಿನಾಲ್ಕು ಕೆಜಿ ಏಳ್ನೂರ ಅರವತ್ತೊಂದು ಗ್ರಾಂ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ದಂತಹ ರನ್ಯಾ ರಾವ್ ರನ್ಯಾ ಹರ್ಷವರ್ಧಿನಿ ಹೆಸರಿನಲ್ಲಿ ಪ್ರಯಾಣದ ಮಾಹಿತಿಗಳು ಕೂಡ ಕಲೆ ಹಾಕಿದ್ದಾರೆ ಇಡಿ ಅಧಿಕಾರಿಗಳು. ಭಾರತಕ್ಕೆ ಗೋಲ್ಡ್ ಅನ್ನ ತಂದು ಜ್ಯುವೆಲರಿಗಳಿಗೆ ಮಾರಾಟವನ್ನ ಮಾಡ್ತಾ ಇದ್ರು. ಇಡಿ ತನಿಖೆ ವೇಳೆ ಒಟ್ಟು ಐವತ್ತೈದು ಪಾಯಿಂಟ್ ಆರು ಎರಡು ಕೋಟಿ ಅವ್ಯವಹಾರ ಆಗಿರೋದು ಬೆಳಕಿಗೆ ಬಂದಿದೆ. ಸೊ ಹಾಗಾಗಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಇಡಿ ಅಧಿಕಾರಿಗಳು.